Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ಮತ್ತೆ ಇವತ್ತು ಬನ್ನಿ ನೋಡೋಣ ನಮ್ಮಮ್ಮ ಏನು ರೆಸಿಪಿ ಮಾಡ್ತಾರೆ ಅಂತ. ಬಜ್ಜಿ ಮೆಣಸಿನ್ಕಾಯ್ದು ಸೈಡ್ ಡಿಶ್ ಮಾಡ್ತಿದ್ದಾರೆ. ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದಾರೆ ಅಂತ ನೋಡೋಣ ಬನ್ನಿ. ನೋಡಿ, ಬಜ್ಜಿ ಮೆಣಸಿನ್ಕಾಯಿ ತಗೊಂಡಿದ್ದಾರೆ. ಒಂದು 4-5 ಚಿಕ್ಕದಾಗಿ ಸಣ್ಣಕ್ಕೆ ಹೆಚ್ಕೊಂಡಿದ್ದಾರೆ. ಮತ್ತೆ ಕಡಲೆ ಹಿಟ್ಟು ತಗೊಂಡಿದ್ದಾರೆ. ನೋಡಿ ಎಷ್ಟು ಪ್ರಮಾಣ ತಗೊಂಡಿದ್ದಾರೆ ಕಡಲೆ ಹಿಟ್ಟು. ಮತ್ತೆ ಒಂದು ನಿಂಬೆಹಣ್ಣು ಎತ್ಕೊಂಡಿದ್ದಾರೆ, ಕಲೋಂಜಿ ಎತ್ಕೊಂಡಿದ್ದಾರೆ, ಒಂದು ಹಾಫ್ ಟೇಬಲ್ ಸ್ಪೂನ್ ಕಲೋಂಜಿ ಎತ್ಕೊಂಡಿದ್ದಾರೆ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತೆ ಎಣ್ಣೆ, 1 ಕಪ್ ಹಾಲು, ಇಷ್ಟು ಇಂಗ್ರೀಡಿಯೆಂಟ್ಸ್ ಇಟ್ಕೊಂಡಿದ್ದಾರೆ. ನೋಡೋಣ ಬನ್ನಿ ಹೇಗೆ ಮಾಡ್ತಾರೆ ಅಂತ. ಫ್ರೆಂಡ್ಸ್ ನೋಡಿ, ಒಂದ್ 2-3 ಚಮಚ ಎಣ್ಣೆ ಹಾಕಿದ್ದಾರೆ, ಒಂದ್ 3 ಚಮಚ ಅಷ್ಟು ಎಣ್ಣೆ ಹಾಕಿದ್ದಾರೆ. ಇವಾಗ ನೋಡಿ ಫ್ರೆಂಡ್ಸ್ ಏನ್ ಹಾಕ್ತಾರೆ, ಕಲೋಂಜಿ ಹಾಕ್ತಾ ಇದ್ದಾರೆ ಎಣ್ಣೆಗೆ. ತೋರಿಸಿದ್ನಲ್ಲ, ಕಲೋಂಜಿ ಒಂದ್ ಸ್ವಲ್ಪ ಆದ ನಂತರ ನೋಡಿ ಸ್ವಲ್ಪ ಕಲೋಂಜಿ ಎಣ್ಣೆ ಎಲ್ಲ ಫ್ರೈ ಆಗಬೇಕು. ಫ್ರೆಂಡ್ಸ್, ಇದು ಸೈಡ್ ಡಿಶ್ ತುಂಬಾ ಚೆನ್ನಾಗಿರುತ್ತೆ ಊಟಕ್ಕೆ, ಮಧ್ಯಾಹ್ನ ಟೈಮು ಸೂಪರ್ ಆಗಿರುತ್ತೆ ಸೈಡ್ ಡಿಶು, ತಿನ್ನೋದಕ್ಕೆ ರುಚಿಕರವಾಗಿರುತ್ತೆ. ಯಾಕೆಂದ್ರೆ ಬಜ್ಜಿ ಮೆಣಸಿನ್ಕಾಯಲ್ಲಿ ಬರೀ ಬಜ್ಜಿ ಒಂದೇ ಮಾಡೋದಲ್ಲ, ಬಜ್ಜಿ ಮೆಣಸಿನ್ಕಾಯಲ್ಲಿ ತುಂಬಾ ತರ ಡಿಶ್ ಮಾಡ್ಬೋದು. ಅದಕ್ಕೆ ನಮ್ಮಮ್ಮ ಇವತ್ತು ಈ ಡಿಶ್ ತೋರಿಸ್ಕೊಡ್ತಾ ಇದ್ದಾರೆ ನಿಮಗೆ, ಕಡಲೆ ಹಿಟ್ಟು ಹಾಕಿ ಯಾವ ತರ ಮಾಡ್ಬೋದು ಸೈಡ್ ಡಿಶ್ ಅಂತ. ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಇವಾಗ ಮೆಣಸಿನ್ಕಾಯಿ ಹಾಕ್ತಿದ್ದಾರೆ, ಸಣ್ಣದಾಗಿ ಹೆಚ್ಕೊಂಡಿಟ್ಟಿರೋದು ಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಮಾಡಬೇಕು. ಮತ್ತೆ ಬಜ್ಜಿ ಮೆಣಸಿನ್ಕಾಯಿ ಹಾಕ್ಬೇಕಾದ್ರೆ ಅದ್ರ ಮಧ್ಯೆ ಇರೋದು ಬೀಜನ ತೆಗ್ದಾಕ್ಬೇಕು. ಬೀಜನ ಯಾವುದೇ ಕಾರಣಕ್ಕೂ ಹಾಕ್ಬಾರ್ದು, ಟೇಸ್ಟ್ ಇರಲ್ಲ. ಸಂಪೂರ್ಣವಾಗಿ ಬೀಜ ತೆಗ್ದು ಹಾಕ್ಬಿಟ್ಟು ಸಣ್ಣಕ್ಕೆ ಹೆಚ್ಕೋಬೇಕು. ಎಷ್ಟು ಸಾಧ್ಯ ಐತೆ ಅಷ್ಟು ಸಣ್ಣಕ್ಕೆ ಹೆಚ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಉಪ್ಪು ಹಾಕ್ಬೇಕು, ಅದು ಬೇಯುವಾಗ್ಲೇ ಉಪ್ಪು ಹಾಕ್ಬೇಕು, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ ಫ್ರೆಂಡ್ಸ್, 5 ನಿಮಿಷ ಫ್ರೈ ಆದ ನಂತರ ಮೆಣಸಿನ್ಕಾಯಿ ಕಡಲೆ ಹಿಟ್ಟು ಹಾಕಿದ್ದಾರೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಅದನ್ನ. ಅದು ಹಸಿ ವಾಸನೆ ಹೋಗ್ಬಿಡ್ಬೇಕು, ಅದು ಹಸಿ ವಾಸನೆ ಬರಬಾರ್ದು ಕಡಲೆ ಹಿಟ್ಟಿಂದು. ಆ ಥರ ನೀಟಾಗಿ ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ಇದು ಹಾಕಿ 2 ನಿಮಿಷ ಫ್ರೈ ಮಾಡಿದ್ಮೇಲೆ, ಕಡಲೆ ಹಿಟ್ಟು ಹಾಕಾದ್ಮೇಲೆ 2 ನಿಮಿಷ ಫ್ರೈ ಮಾಡ್ಕೊಂಡಾದ್ಮೇಲೆ ಹಾಲು ಹಾಕಿದ್ದಾರೆ ಒಂದ್ ಗ್ಲಾಸು. ನೋಡಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೆಂಡ್ಸ್ ನೋಡಿ, ಹಾಲು ಹಾಕಿ ಕಡಲೆ ಹಿಟ್ಟು ಹಾಕಿದ್ಮೇಲೆ ಫ್ರೈ ಮಾಡಿದ ನಂತರ ಒಂದ್ 5 ನಿಮಿಷ ಪುನಃ ಇಷ್ಟು ಒಂದು ಹಾಫ್ ಅರ್ಧ ಸಾಕು ನಿಂಬೆಹಣ್ಣು, ಒಂದ್ ತಗೊಂಡಿತ್ತಮ್ಮ, ಒಂದ್ ಜಾಸ್ತಿ ಆಗುತ್ತೆ, ಈ ಕ್ವಾಂಟಿಟಿಗೆ ಅರ್ಧ ಸಾಕು. ಇದನ್ನ ನಿಂಬೆಹಣ್ಣು ಹಾಕಿದ ತಕ್ಷಣ ಗ್ಯಾಸ್ ಆಫ್ ಮಾಡ್ಬಿಟ್ಟು ಮುಚ್ಚಿಬಿಡ್ಬೇಕು.
ನೋಡಿ ಫ್ರೆಂಡ್ಸ್, ನಿಂಬೆಹಣ್ಣು ಹಿಂಡಾದ್ಮೇಲೆ ಮುಚ್ಚಳ ಹಾಕಿದ್ಮೇಲೆ 1 ಸೆಕೆಂಡ್ ಕ್ಲೋಸ್ ಮಾಡಿದ್ವಿ. ಇವಾಗ ತೆಗಿತಾ ಇದೀವಿ, ಒಂದು ಪ್ಲೇಟ್ ತೆಗಿತೀವಿ. ನೋಡಿ ಫ್ರೆಂಡ್ಸ್, ಇವಾಗ ಪ್ಲೇಟ್ಗೆ ಎತ್ಕೊಂಡಿದ್ದಾರೆ ಅಮ್ಮ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಬಂದಿದೆ ಅಲ್ಲ? ಈ ಥರ ನೀವು ಬಜ್ಜಿ ಮೆಣಸಿನ್ಕಾಯಲ್ಲಿ ಸೈಡ್ ಡಿಶ್ ಮಾಡಿಕೊಂಡ್ರೆ ಸೂಪರ್ ಆಗಿರುತ್ತೆ. ಅನ್ನಕ್ಕೆ ಮತ್ತು ಚಪಾತಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಬಿಡಿ. ಸೈಡ್ ಡಿಶ್ಗೂ ಚೆನ್ನಾಗಿರುತ್ತೆ, ಚಪಾತಿನೂ ತಿನ್ಬೋದು. ತುಂಬ ಟೇಸ್ಟಿಯಾಗಿ ಬಂದಿದೆ, ಸೂಪರ್ಬಾಗಿ ಬಂದಿದೆ. ನೋಡಿದ್ರೇ ಗೊತ್ತಾಗುತ್ತೆ ಅದು ಟೇಸ್ಟಿಯಾಗಿ ಬಂದೈತೆ ಅಂತ. ನಿಮ್ಗೆ ಇದು ಬಜ್ಜಿ ಮೆಣಸಿನ್ಕಾಯಿ ನಮ್ಮಮ್ಮ ಮಾಡಿರೋದು ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye.